ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ VJ ಚಾನಲಿಂದ ವಿಜಯ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮಾಡಲು ಎಷ್ಟೆಷ್ಟು ಆ್ಯಪ್ಗಳು ಬೇಕು, ಆ ಆ್ಯಪ್ಗಳು ಯಾವ ರೀತಿ ಕೆಲಸ ಮಾಡ್ತಿರ್ತವೆ, ಮತ್ತು ಈ ನಾಲ್ಕು ಆ್ಯಪ್ ಇರಬೇಕು ಸ್ನೇಹಿತರೆ. ಈ ಸಮೀಕ್ಷೆ ಮಾಡಲು ನಮಗೆ ಬೇಕಾದ ಸಹ ಆ್ಯಪ್ಗಳು ಎಷ್ಟು ಅಂದರೆ ನಾಲ್ಕು. ಯಾವ ರೀತಿ ಕೆಲಸ ಮಾಡ್ತಾವಂತಲೂ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಮೊದಲಿಗೆ ನಾವೇನು ಮಾಡಿದ್ವಿ, ಒಂದೇ ಆ್ಯಪ್ ಇದೆ ನೋಡಿ, KSCBS and S&E app ಅಂತ. ಇದು ಆಲ್ರೆಡಿ APK file ಮುಖಾಂತರ ಎಲ್ಲರೂ ಡೌನ್ಲೋಡ್ ಮಾಡ್ಕೊಂಡಿದ್ವಿ. ಅದೇ ರೀತಿ ಈ ಆ್ಯಪಲ್ಲಿ 1ರಿಂದ 60 ಪ್ರಶ್ನೆಗಳಿರ್ತವೆ. ಈ ಆ್ಯಪ್ ಕೆಲಸ ಮಾಡಬೇಕಂದ್ರೆ ಈ ಒಂದಕ್ಕೆಲ್ಲ ಆ್ಯಪ್ಗಳು ಇರಬೇಕಾಗತ್ತೆ ಸ್ನೇಹಿತರೆ. ನೋಡಿ, ಈ ಥರ ನಾಲ್ಕು ಆ್ಯಪ್ಗಳು ಕೊಟ್ಟಿದ್ದಾರೆ ಗೌರ್ಮೆಂಟ್ ಅವರು. Aadhaar face read app, CEG eKYC app, Prutha navigation app, KSCBC S&E app ಅಂತ. ಈಗ ನಾವು KSCBS S&E ಆ್ಯಪಲ್ಲಿ ಏನು ಮಾಡ್ತೀವಪ್ಪ ಅಂದರೆ, ನಾವು ಮೇಯ್ನ್ ಸಮೀಕ್ಷೆ ಈ ಆ್ಯಪಲ್ಲಿ ಮಾಡ್ತೀವಿ ಸ್ನೇಹಿತರೆ. ಆದರೆ ಪೃಥಾ ಆ್ಯಪ್ ಅನ್ನೋದು, ಇದರ ಪೃಥಾ ಆ್ಯಪ್ ಅನ್ನೋದು ಒಂದು ನ್ಯಾವಿಗೇಷನ್ ಇದ್ದ ಹಾಗೆ. ನಾವು ಏನು ಮಾಡ್ತೀವಿ, ಸಮೀಕ್ಷೆ ಮಾಡಲು ಹೋದಾಗ ಮನೆಗಳ ಸಂಖ್ಯೆ, ಮನೆಗಳು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಹೇಗೆ ಸ್ಟಾರ್ಟ್ ಮಾಡಬೇಕು ಅನ್ನೋದು ಪೃಥಾ ಆ್ಯಪಲ್ಲಿ ಗೊತ್ತಾಗತ್ತೆ ಸ್ನೇಹಿತರೆ. Next Aadhaar face RD app, read app ಅಂತ. ಇದ್ರ ಕೆಲಸ ಏನಪ್ಪ ಅಂದರೆ, ನೀವೇನಾದರೂ ಈ ಒಂದು ಆಧಾರ್ಗೆ ಸಂಬಂಧಪಟ್ಟಂಥ ಕೆಲಸ ನಾವು ಆ್ಯಪಲ್ಲಿ ಮಾಡ್ತೀವಲ್ಲ, ಒಂದು ಮೊದಲನೇ ಆ್ಯಪಲ್ಲಿ KSCBC CBSSE ಆ್ಯಪಲ್ಲಿ, ಆ ಆ್ಯಪಲ್ಲಿ ಆಧಾರ್ಗೆ ಸಂಬಂಧಪಟ್ಟಂತೆ ಕೆಲಸ ಆಗಬೇಕಂದ್ರೆ ಈ ಆಧಾರ್ ಫೇಸ್ ರೀಡ್ ಆ್ಯಪ್ ಅನ್ನೋದು ನೀವು ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು. ನಾನು ಇಲ್ಲಿ ಹೆಂಗೆ ಟೈಪ್ ಮಾಡಿದ್ದೀನಿ ಅದೇ ರೀತಿ ಡೌನ್ಲೋಡ್ ಮಾಡ್ಕೊಳ್ಳಿ. ಅದು ನಿಮಗೆ ಆ್ಯಪ್ಗಳಲ್ಲಿ ತೋರಿಸಲ್ಲ, ಇನ್ಬಿಲ್ಟಲ್ಲಿ ಕೆಲಸ ಮಾಡ್ತಾ ಇರ್ತದೆ. ಅಂದರೆ ಬ್ಯಾಕ್ಗ್ರೌಂಡಲ್ಲಿ ಕೆಲಸ ಮಾಡ್ತಿರ್ತಾರೆ. ನಿಮಗೆ ಆ ಆ್ಯಪ್ ತೋರಿಸೋದೇ ಇಲ್ಲ, ನಿಮ್ಮ ಮೊಬೈಲಲ್ಲಿ ಡೌನ್ಲೋಡ್ ಮಾಡಿಕೊಂಡ್ರು ತೋರಿಸೋದಿಲ್ಲ. ನೆಕ್ಸ್ಟ್ ನಾಲ್ಕನೇ app CEG and eKYC app. ಇದು ಸಹ ಪ್ಲೇಸ್ಟೋರಲ್ಲಿ ಸಿಗೋಲ್ಲ ಸ್ನೇಹಿತರೆ. APK file ಅವರು ವಾಟ್ಸಪ್ಗಳಾಗ ಎಲ್ಲ ಕಡೆ ಹರಿದಾಡ್ತಾ ಇದೆ. ಆ ಒಂದು APK file ನಾವು ಮೊದಲನೇದು ಆ್ಯಪ್ ಹೆಂಗೆ ಡೌನ್ಲೋಡ್ ಮಾಡಿಕೊಂಡು ಅದೇ ರೀತಿ APK file ಮುಖಾಂತರ CG eKYC ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡ್ಕೊಂಡ್ಮ್ಯಾಗ ಅದು ಸಹ ಬ್ಯಾಕ್ಗ್ರೌಂಡಲ್ಲಿ ಕೆಲಸ ಮಾಡುತ್ತೆ. ನಿಮ್ಮ ಮೊಬೈಲ್ ಆ್ಯಪ್ಗಳ ಜೊತೆ ಅದು ತೋರಿಸೋದಿಲ್ಲ. ಈ ಮೇಲಿನ ಫಸ್ಟು ನಾವು ಆ್ಯಪ್ ಚೆನ್ನಾಗಿ ಕೆಲಸ ಮಾಡಬೇಕಂದ್ರೆ ಈ ಒಂದು ಮೂರು ಆ್ಯಪ್ ಇರಬೇಕು. ಅದರಲ್ಲೂ ಮೂರನೇದು ನಾಲ್ಕನೇದು ಆ್ಯಪ್ ಚೆನ್ನಾಗಿದ್ರೆ ಮಾತ್ರ ಮೊದಲನೇ ಆ್ಯಪಲ್ಲಿ ನಾವು ಕೆಲಸ ಮಾಡೋಕ್ಕೆ ಸರಾಗ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.